ಸುರ್ಜೇವಾಲಾ ಅವ್ರದ್ದು ಸಭೆ 11 ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, AICC ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಸುರ್ಜೇವಾಲಾರವರು, ಎಲ್ಲ 28 ಕ್ಷೇತ್ರದ ಉಸ್ತುವಾರಿ ಸಚಿವರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಪದಾಧಿಕಾರಿಗಳು ಎಲ್ಲ ಸಭೆಯೂ ಕೂಡ ಇವತ್ತು ಕರೆದಿದ್ದಾರೆ 11 ಗಂಟೆಗೆ. ಅವರೆಲ್ಲ ಅಭಿಪ್ರಾಯಗಳನ್ನು ಪಡೀಲಿಕ್ಕೆ AICC ವತಿಯಿಂದ ಸುರ್ಜೇವಾಲಾ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಚುನಾವಣೆಗೆ ಅಭ್ಯರ್ಥಿಗಳನ್ನು ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಉಸ್ತುವಾರಿ ಯಾರೆಲ್ಲ ಜವಾಬ್ದಾರಿ ಇತ್ತು ಜಿಲ್ಲೆಗಳು, ಆಯಾ ಜಿಲ್ಲೆಗಳಲ್ಲಿ ಸಭೆಗಳನ್ನು ನಡೆಸಿ ಅಲ್ಲಿನ ಮುಖಂಡರುಗಳ ಅಭಿಪ್ರಾಯ ಪಡೆದು ಈಗಾಗಲೇ ವರದಿಗಳನ್ನು ಕೊಟ್ಟಿರ್ತಕ್ಕಂಥದ್ದಾಗಿದೆ. ಅದಕ್ಕೆ ಮುಂದುವರಿದ ಭಾಗವಾಗಿ ಈಗ ಇವತ್ತಿನ ಸಭೆಯೂ ಕೂಡ ನಡೀತಾ ಇದೆ. ನಾಳೆನೂ ಕೂಡ ದೆಹಲಿನಲ್ಲಿ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವರು ಎಲ್ಲರ ಉಪಸ್ಥಿತಿನಲ್ಲಿ ನಾಳೆ 3 ಗಂಟೆಗೆ AICCಯ ಕೇಂದ್ರ ಕಚೇರಿನಲ್ಲಿ ಸಭೆನೂ ಕೂಡ ಎಲ್ಲ 28 ಲೋಕಸಭಾ ಕ್ಷೇತ್ರದ ವೀಕ್ಷಕರುಗಳು ಮತ್ತು ಯಾರೆಲ್ಲ ಉಸ್ತುವಾರಿ ಇದ್ದಾರೆ ಅವರೆಲ್ಲರೂ ಕೂಡ ನಾಳೆನೂ ಕೂಡ ಕರೆದಿದ್ದಾರೆ.
ಈ ಮೂವರು DCM ವಿಚಾರ ಸರ್, ಸುರ್ಜೇವಾಲಾ ಏನು ಬೇಡ ಅಂತ ಹೇಳಿದ್ರು ಅನ್ನುವಂಥದ್ದು, DK Shivakumar ಅವರ ಹತ್ರ ತಮ್ಮ ಅಳಲು ತೋಡ್ಕೊಂಡಿದ್ದಾರೆ ಅನ್ನುವಂಥದ್ದು ಸರ್.
ಅಲ್ಲ, ಈಗ ನಮಗೆ ಗೊತ್ತಿಲ್ಲದೆ ಏನೆಲ್ಲ ನಡೆದಿದೆ, ನಡೆದಿರೋದಕ್ಕೆಲ್ಲ ನಾವು ಪ್ರತಿಕ್ರಿಯೆ ಕೊಡಲಿಕ್ಕಾಗೋದಿಲ್ಲ. ನಮ್ಮ ಭಾವನೆಗಳೇನಿತ್ತು ಅದು ಮುಂದೆ ಇಟ್ಟಿದ್ದೀವಿ. ಆ ನಂತರ ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೊಳ್ತಾರೋ ತೀರ್ಮಾನ ತಗೊಳ್ಳೋದು ಅವ್ರಿಗೆ ಬಿಟ್ಟಂಥ ವಿಚಾರ.
ಅಲ್ಲ, ಇವತ್ತಿನ ಸಭೆಯಲ್ಲೂ ಕೂಡ ತಾವು ಭಾಗಿಯಾಗಿ ಆ ವಿಚಾರ.
ಇವತ್ತಿನ ಸಭೆಯಲ್ಲಿ ಆ ವಿಚಾರ ಬರೋದಿಲ್ಲ ಇವತ್ತಿನ ಸಭೆಯಲ್ಲಿ. ಯಾಕೆಂದರೆ ವಿಸ್ತೃತವಾದಂತಹ ಸಭೆ, ಜಿಲ್ಲಾ Congress ಅಧ್ಯಕ್ಷಗಳು, ಬ್ಲಾಕ್ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಇರ್ತಾರೆ. ಒಂದು ದೊಡ್ಡ ಮಟ್ಟದಲ್ಲಿ ಆಗ್ತಕ್ಕಂಥ ಒಂದು ರಾಜ್ಯ ಮಟ್ಟದ ಸಭೆ.
ನಾಳೆ ದೆಹಲಿಯಲ್ಲಿ ಏನಾದ್ರು ಚರ್ಚೆ?
ನಾಳೆ ದೆಹಲಿನಲ್ಲಿನೂ ಕೂಡ ಅವರು ಯಾವ ಉದ್ದೇಶದಿಂದ ಸಭೆ ಕರೆದಿದ್ದಾರೆ ಅಂತಕ್ಕಂಥದ್ದು ನಾವು ಊಹೆ ಮಾಡಿರೋದು, ಈ ಅಭ್ಯರ್ಥಿಗಳನ್ನು ಆಯ್ಕೆ ಬಗ್ಗೆ ಕರೆದಿದ್ದಾರೆ ಅಂತ ಹೇಳಿ ಅವರು ನಾವು ಭಾವಿಸಿದ್ದೇನೆ. ಅವರು ಅದು ಬಿಟ್ಟು ಬೇರೆ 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 ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ರೆ ಅದಕ್ಕೆ ನಮ್ಮ ಅನಿಸಿಕೆಗಳನ್ನು, ಪ್ರತಿಕ್ರಿಯೆಯನ್ನು ನೀಡ್ತೇವೆ.